ಶ್ರೀನಿವಾಸಪುರ ತಾಲೂಕು ಮುತ್ತಕಪಲ್ಲಿ ಗ್ರಾಮಸ್ಥರು ಸರ್ಕಾರಿ ಜಾಗವನ್ನ ತೆರವುಗೊಳಿಸಿ ಗ್ರಾಮಸ್ಥರಿಗೆ ಹಾಗೆ ಸಾರ್ವಜನಿಕರಿಗೆ ಜೊತೆಗೆ ದನಕರುಗಳು ನೀರು ಕುಡಿಯೋದಕ್ಕೆ ಕೆರೆಗೆ ಹೋಗಿ ಬರೋದಕ್ಕೆ ರಸ್ತೆಯನ್ನ ಕಲ್ಪಿಸುವ ಬಗ್ಗೆ ಕೋಲಾರ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ಗ್ರಾಮದ ದೋಬಿ ಮುನಿವೆಂಕಟಪ್ಪ ಬಿನ್ ಹೊನ್ನೂರಪ್ಪ ಅವರು ಸರ್ವೆ ನಂಬರ್ ಇಪ್ಪತ್ತಾರರಲ್ಲಿ ನೂರ ಹನ್ನೆರಡು ಗುಂಟೆ ಜಮೀನು ಇರುವಂಥದ್ದು ಸರಿಯಷ್ಟೇ. ಸದರಿ ಅವರು ಇದರ ಪಕ್ಕದಲ್ಲಿರುವಂತಹ ಸರ್ಕಾರಿ ಜಾಗವನ್ನ ಆಕ್ರಮಣ ಮಾಡಿಕೊಂಡು ಕಬಳಿಸಿ ಚಪ್ಪಡಿಗಳನ್ನ ಹಾಕಿದ್ದಾರೆ. ಆದ್ದರಿಂದ ಗ್ರಾಮಸ್ಥರು ಹಾಗೆ ಸಾರ್ವಜನಿಕರು ಓಡಾಡೋದಕ್ಕೆ ದಾರಿ ಇಲ್ಲದೆ ತುಂಬಾನೇ ತೊಂದರೆ ಆಗ್ತಾ ಇದೆ. ಜೊತೆಗೆ ರಸ್ತೆಯು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹಾಗೆ ಮುಖ್ಯವಾಗಿ ಕೆರೆಗೆ ದನಕರುಗಳು ನೀರು ಕುಡಿಯೋದಕ್ಕೆ ಹೋಗಿ ಬರೋದಕ್ಕೆ ಅಲ್ಲದೆ ಊರಿನ ಎಲ್ಲ ಸಾರ್ವಜನಿಕರು ಇದೇ ಮುಖ್ಯ ರಸ್ತೆಯಾಗಿ ಬಳಸ್ತಾ ಇರುವಂಥದ್ದು. ಆದ್ದರಿಂದ ತಾವುಗಳು ಖುದ್ದು ಸ್ಥಳವನ್ನ ಪರಿಶೀಲನೆ ಮಾಡಿ ಮುನಿವೆಂಕಟಪ್ಪ ಅವರ ಜಮೀನನ್ನ ಅಳತೆ ಮಾಡಿ ಉಳಿಕೆ ಇರುವಂತಹ ಸರ್ಕಾರಿ ಜಾಗವನ್ನ ಊರಿನ ಗ್ರಾಮಸ್ಥರಿಗೆ ಹಾಗೆ ಸಾರ್ವಜನಿಕರಿಗೆ ದಾರಿಗೆ ಅನುಕೂಲವನ್ನ ಮಾಡಿಕೊಡ್ಬೇಕು ಅಂತ ಹೇಳಿ ಪತ್ರದ ಮೂಲಕವಾಗಿ ಮನವಿಯನ್ನ ಸಲ್ಲಿಸಿದ್ದಾರೆ. ಈ ಒಂದು ಮನವಿ ಪತ್ರವನ್ನ ಕೋಲಾರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಉಪ ವಿಭಾಗಾಧಿಕಾರಿಗಳು, ಶ್ರೀನಿವಾಸಪುರ ತಾಲೂಕಿನ ತಹಸೀಲ್ದಾರ್, ಕಾರ್ಯನಿರ್ವಹಣಾ ಅಧಿಕಾರಿ, ಶ್ರೀನಿವಾಸಪುರ ತಾಲೂಕಿನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಗೂ ಕೂಡ ತಲುಪಿಸಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಸಾಬುಲಾಲ್, ಸದಸ್ಯರಾದ ವೆಂಕಟರಮಣ, ಮುಖಂಡರಾದ ಚೌಡಪ್ಪ, ರಮೇಶ್, ಚಂದ್ರಶೇಖರ್, ಅಂಜಪ್ಪ, ಬಸವರಾಜ, ಶಫಿವುಲ್ಲಾ, ಮೆಹಬೂಬ್, ಚಿನ್ನಪಾಪಮ್ಮ ಹಾಗೆ ಗ್ರಾಮಸ್ಥರು ಕೂಡ ಹಾಜರಾಗಿದ್ದರು.
ವೆಂಕಟರಮಣಪ್ಪ ಅಂತ. ಇದು ನಮ್ಮ ಮುತ್ತುಕಲ್ಲಿ ಗ್ರಾಮ. ಇದು ಮೊದಲಿಂದಲೂ ಕೂಡ ಸಹ ಸರ್ಕಾರ ಸರ್ಕಾರಿ ರಸ್ತೆ, ಜನರು ಹಳೆಯ ಕಾಲದಿಂದ ಜನರು ಓಡಾಡ್ತಾಯಿದ್ರು. ಇಲ್ಲೇ ನಾವು ಸಹ ರಸ್ತೆಯಲ್ಲೇ ಓಡಾಡಿದ್ರೆ ಚೆನ್ನಾಗಿ.
ರಸ್ತೆ ಇತ್ತು.
ಕೆರೆಗೆ ಹೋಗೋ ದಾರಿ ಇದೆ ಇದು, ಮತ್ತು ಚೌಡೇಶ್ವರಿ ದೇವಸ್ಥಾನಕ್ಕೂ ಕೂಡ ದಾರಿ ಇದೆ. ನಾವು ದಾರಿಯಲ್ಲಿ ಹೋಗಿ ನೀರಲ್ಲಿ ಎತ್ಕೊಂಡು ಬಂದು ಮತ್ತು ದನಗಳೆಲ್ಲ ಕೆರೆಯಲ್ಲಿ ಮೇಯ್ಸ್ಕೊಂಡು ಬರ್ತಾಯಿದ್ವಿ. ಇದರಲ್ಲೇ ಹೋಗಿ ಇದರಲ್ಲೇ ಬರ್ತಾ ಇದ್ವಲ್ಲ ನಾವು. ಚಿಕ್ಕದಂಗೆ ದಾರಿ ಇತ್ತಿದ್ದು, ಅದೇ ಕೆಲವು ಕಾರಣಾಂತರಗಳಿಂದ ಮುಚ್ಚಾಕಿದ್ದಾರೆ. ದಯವಿಟ್ಟು ಇದನ್ನು ದಾರಿ ಮಾಡಿಕೊಡಿ, ಎಲ್ರಿಗೂ ಅನುಕೂಲ ಆಗುತ್ತೆ. ಇದನ್ನು ಸರ್ವೆ ಮಾಡಿಸಿ ಅವ್ರು ಎಷ್ಟಿದ್ರೆ ಜಾಗ ಇಟ್ಕೊಳ್ಳಿ, ಮಿಕ್ಕಿದ್ದೊಂದು ಜಾಗ ರಸ್ತೆ ಮಾಡಲಿ. ಇದು
ಯಾರಿಗೆ ಹೇಳ್ತೀರಾ ಅಂತ?
ಎಲ್ಲಿರ ತಹಸೀಲ್ದಾರ್, ತಾಲೂಕು ದಂಡಾಧಿಕಾರಿ, ತಾಲೂಕು ದಂಡಾಧಿಕಾರಿ.
ಇದು ತಹಶೀಲ್ದಾರ್ ತಹಶೀಲ್ದಾರ್ ಅವರಿಗೆ.
ಸುಮಾರು ಮೂವತ್ತ್ನಾಲ್ಕು ವರ್ಷ ನಮ್ಮ ಏಜಿಂದ ರಸ್ತೆ ಇತ್ತು ಸರ್.
ಹ್ಮ್ ಹೇಳಿ, ನಿಮ್ಮ ಹೆಸರು ಹೇಳಿ.
ಇದು ಕ್ಲೋಸ್ ಮಾಡಿ ಎಷ್ಟು ದಿನ ಆಯ್ತು?
ನಮ್ಮ ಹೆಸರು ರಮೇಶ್ ಅಂತ.
ಇದು ಕ್ಲೋಸ್ ಮಾಡಿ ಎಷ್ಟು ದಿನ ಆಯ್ತು ಕಾಂಪೌಂಡ್ ಹಾಕಿ?
ಕಾಂಪೌಂಡ್ ಹಾಕಿ ಒಂದು ಸುಮಾರು ಒಂದು ಮೂರ್ನಾಲ್ಕು ವರ್ಷ ಆಗಿದೆ. ಕಾಂಪೌಂಡ್ ಹಾಕಿ ಸುಮಾರು ಪ ಈ ಕಡೆ ಮನೆಗಳಿಗೆ ಅನುಕೂಲ ಆಗುತ್ತೆ ದಾರಿ ಮಾಡಿಕೊಟ್ರೆ.
ಹ್ಮ್.
ದೇವಸ್ಥಾನಕ್ಕಿರೋದು ಒಂದೇ ದಾರಿ ಇದೆ ಪಾಪ.
ಆವತ್ತಿಂದಾನು ಕಾಂಪಿಟೇಷನ್ ನಡೀತಾನೆ ಇದೆ.
ಆವತ್ತಿನ ದನಗಳು, ಕುರಿಗಳು, ಕುರಿಗಳು, ಮೇಕೆಗಳೆಲ್ಲ ಕೆರೆಗೆ ಹೋಗ್ತಾ ಇದ್ವು, ಮೇಯ್ಸ್ಕೊಂಡು ಬರ್ತಾ ಇದ್ವು ನಾವು.
ಎಲ್ಲರಿಗೂ ಅನುಕೂಲ ಇದೆ.
ಇದು ದಾರಿ ಮಾಡಿಕೊಟ್ರೆ ಚೆನ್ನಾಗಿ ಅನುಕೂಲ ಆಗುತ್ತೆ. ದಯವಿಟ್ಟು ಮುಂದೆ ದಾರಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಊರು ಮುತ್ತುಕಲ್ಲಿ, ನಮ್ಮ ವಕೀಲರು ಸಾಬುಲಾಲ್ ಅಂತ ನನ್ನ ಹೆಸರು. ಇಲ್ಲಿ ಇವಾಗ ಬಂದಿತ್ತಿರುವ ಬಂದಿರುವಂಥ ವಿಷಯ ಏನಂತ ಹೇಳಿದ್ರೆ, ಇಲ್ಲಿ ಸಾರ್ವಜನಿಕರು ಓಡಾಡುವಂಥ ದಾರಿ ಇದೆ. ಎಲ್ಲರಿಗೂ ಎಸ್ ಸಿ ಕಾಲೋನಿ ಅವರು, ನಮ್ಮೆಲ್ಲರೂ ಸಹ ಎಲ್ಲರೂ ದೇವಸ್ಥಾನ ಕೆರೆಗೆ ಮತ್ತು ದೇವಸ್ಥಾನ ಹೋಗೋ ದಾರಿ ಇದು.
ಹ್ಞೂ ಹ್ಞೂ
ಸಿಹಿ ನೀರು ಅಲ್ಲಿಂದ ಎತ್ಕೊಂಡು ಬರ್ತಾ ಇದ್ದಿದ್ದು ನಾವು.
ಹ್ಞೂ
ಇವಾಗ ದಾರಿ ಎಲ್ಲ ಮುಚ್ಕೊಂಡೋಗಿದೆ. ಈ ಕಡೆ ಆ ಕಡೆ ಎಲ್ಲ ಆಕ್ರಮಿಸ್ಕೊಂಡಿದ್ದಾರೆ. ಅದು ಎಲ್ಲರೂ ತಾವೆಲ್ಲರೂ ಸಹಕರಿಸಿ, ಇದು ಎಲ್ಲರೂ ಈ ಈ ಕಾರ್ಯಕ್ರಮಕ್ಕೆ ಸಹಕರಿಸಿ ಈ ದಾರಿ ಮಾಡಿಕೊಳ್ಳೋಕ್ಕೆ ನಾನು ಎಲ್ಲರಲ್ಲಿ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.
ದಾರಿ ಆಗಬೇಕಂತ ಹ್ಞೂ ವಿನಂತಿಸ್ಕೊಳ್ತೀವಿ.
ನಮಗೆ ಅನುಕೂಲ ಅನುಕೂಲ ಆಗಬೇಕು.